ಎಸ್ ಬಿ I ಬ್ಯಾಂಕ್ನಲ್ಲಿ ದರೋಡೆ ಆಗಿತ್ತು ಹದಿನಾರನೇ ತಾರೀಕು. ನೋಡಿ, ಎರಡೇ ದಿನಗಳಲ್ಲಿ ಪೊಲೀಸರು ಈ ಪ್ರಕರಣವನ್ನ ಭೇದಿಸಿದ್ದಾರೆ ಅಂತ ಹೇಳ್ಬೋದು. ಯಾಕಂತಂದ್ರೆ ಅಲ್ಲಿ ದರೋಡೆಕೋರರು ಹೆದರಿ ಪೊಲೀಸರು ನಮ್ಮನ್ನು ಲಾಕ್ ಮಾಡ್ತಾರೆ ಅಂತೇಳಿ ಅಂಜಿ ಯಾವುದೋ ಒಂದು ಮನೆ ಮೇಲೆ ಆ ಬ್ಯಾಗನ್ನು ಎಸೆದು ಹೋಗಿದ್ದಾರೆ. ಮಹಾರಾಷ್ಟ್ರದ ಹುಲಜಂತಿ ಗ್ರಾಮದ ಮನೆ ಮೇಲೆ ಬ್ಯಾಗ್ ಪತ್ತೆಯಾಗಿದೆ. ಅದರಲ್ಲಿ ಚಿನ್ನ ಮತ್ತು ನಗದು ಎಲ್ಲ ಇತ್ತು. ಹಾಗಾಗಿ ಪೊಲೀಸರು ಅದನ್ನ ವಶಪಡಿಸಿಕೊಂಡಿದ್ದಾರೆ. ದೃಶ್ಯಗಳು ನೋಡ್ತಾ ಇದ್ದೀವಿ. ಯಾವುದೋ ಹಾಳು ಬಿದ್ದ ಮನೆ ಮೇಲೆ ಎಸೆದು ಹೋಗಿದ್ದಾರೆ. ಅಂದರೆ ಗೊತ್ತು ಅವ್ರಿಗೆ ನಮ್ಮನ್ನ ಪೊಲೀಸರು ಲಾಕ್ ಮಾಡ್ತಾರೆ. ಯಾಕಂದರೆ ಎಂಟು ವಿಶೇಷ ತಂಡಗಳನ್ನು ಎಸ್ ಪಿ ಲಕ್ಷ್ಮಣ್ ನಿಂಬರ್ಗಿ ಅವರು ರಚನೆ ಮಾಡಿದ್ರು. ನೋಡಿ, ಈಗ ಅವತ್ತೇ ಒಂದೂವರೆ ಗಂಟೆ ಒಳಗಡೆನೆ ಇದನ್ನ ಪತ್ತೆ ಹಚ್ಚುವಂತಹ ಒಂದು ಕೆಲಸಕ್ಕೆ ಮುಂದಾಗ್ತಾರೆ. ಒಂದು ಕೋಟಿ ನಾಲ್ಕು ಲಕ್ಷ ನಗದು ಹಾಗೆ ಇಪ್ಪತ್ತು ಕೋಟಿ ಬೆಲೆ ಬಾಳುವ ಚಿನ್ನಾಭರಣವನ್ನು ಕಳ್ಳತನ ಮಾಡಿದರು ಆಗಂತುಕರು. ಅದು ಮಿಲಿಟರಿ ವೇಷದಲ್ಲಿ ಬಂದು ಸಂಜೆ ಆರು ಇಪ್ಪತ್ತಕ್ಕೆ ಆಗಿದ್ದಂಥ ಒಂದು ಘಟನೆ ಇದು. ನಂತರ ವಿಜಯಪುರ ಎಸ್ ಪಿ ಅವರು ನಿಂಬರ್ಗಿ ಅವರು ಬಹಳ ಗಂಭೀರವಾಗಿ ಈ ಪ್ರಕರಣವನ್ನು ತೆಗೆದುಕೊಂಡು ಅಖಾಡಕ್ಕೆ ಇಳಿತಾರೆ. ಈಗ ಆ ಖದೀಮರಿಗಾಗಿ ಬಲೆ ಬೀಸಿದ್ದಾರೆ. ಹಣ ಸಿಕ್ಕಿದೆ, ಜೊತೆಗೆ ಚಿನ್ನ ಸಿಕ್ಕಿದೆ. ಆದರೆ ಎಷ್ಟು ಸಿಕ್ಕಿದೆ, ಎಷ್ಟು ಕಳುವಾಗಿತ್ತು, ಕಳುವಾಗಿದ್ದು ಈಗ ಒಂದು ಲೆಕ್ಕ ಇದೆ. ಆದರೆ ಈಗ ಅಲ್ಲಿ ಕನ್ಫರ್ಮ್ ಆಗಿ ಎಷ್ಟು ಸಿಕ್ಕಿದೆ, ಜೊತೆಗೆ ಇನ್ನೂ ಎಷ್ಟು ಸಿಗಬೇಕಾಗಿದೆ, ಅದೆಲ್ಲವೂ ಕೂಡ ಪೊಲೀಸರು ರಿಕವರಿ ಮಾಡ್ತಾರೆ.
ಮತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಚ ಚಡಚಣ ಪಟ್ಟಣದಲ್ಲಿರುವಂತಹ S B I bank robbery case ಈಗಾಗಲೇ ವರದಿಯಾಗಿ ಪ್ರಕರಣವನ್ನು ದಾಖಲಿಸಿಕೊಂಡು ಪೊಲೀಸ್ ಇಲಾಖೆ ಪ್ರಕರಣವನ್ನು ತನಿಖೆಯನ್ನು ಕೈಗೊಂಡಿದೆ. ಅವತ್ತಿನ ದಿನ ಏನು ಮೂರು ಆರೋಪಿತರು ಬಂದ್ಬಿಟ್ಟು ಬ್ಯಾಂಕ್ ಎಂಪ್ಲಾಯೀಸನ್ನ ಮತ್ತು ಅಲ್ಲಿದ್ದಂತಹ ಸಾರ್ವಜನಿಕರನ್ನ, ಒಳಗಡೆ ನಾಲ್ಕು ಜನ ಸಾರ್ವಜನಿಕರನ್ನ ಹೆದರಿಸ್ಬಿಟ್ಟು ಬ್ಯಾಂಕ್ನಲ್ಲಿದ್ದಂತಹ ಒಟ್ಟು ಒಂದು ಕೋಟಿ ನಾಲ್ಕು ಲಕ್ಷ ರೂಪಾಯಿ ನಗದು ಮತ್ತು ಇಪ್ಪತ್ತು ಕೆ ಜಿ ಚಿನ್ನ ಮುನ್ನೂರ ತೊಂಬತ್ತೆಂಟು ಬ್ಯಾಗ್ಸ್ಗಳಲ್ಲಿ ಏನು ತೆಗೆದುಕೊಂಡು ಹೋಗಿದ್ರು, ಆ ಪ್ರಕರಣವನ್ನು ದಾಖಲು ಮಾಡಲಾಗಿತ್ತು. ಈಗಾಗಲೇ ಎಂಟು ತನಿಖಾ ತಂಡಗಳನ್ನು ನಾವು ನೇಮಿಸಿದ್ದೀವಿ. ಎಂಟು ತನಿಖಾ ತಂಡಗಳು ಎಲ್ಲ ಆಯಾಮಗಳಲ್ಲಿ ತನಿಖೆಯನ್ನ ಕೈಗೊಳ್ತಾ ಇದೆ. ಘಟನೆಯಾದಂತಹ ಸುಮಾರು ಒಂದು ಒಂದೂವರೆ ಗಂಟೆಯಲ್ಲಿನೇ ನಾವು ವೆಹಿಕಲ್ ಅನ್ನ.
ಮತ್ತಷ್ಟು ಮಾಹಿತಿ ಶ್ರೀಧರ್ ಕೊಡ್ತಾರೆ ನಮ್ಮ ಪ್ರತಿನಿಧಿ. ಶ್ರೀಧರ್, ಈಗ ಇಡೀ ರಾಜ್ಯಾದ್ಯಂತ ಒಂದು ರೀತಿ ಸಂಚಲನ ಕಾರಣ ಆಗಿತ್ತು ಎಸ್ ಬಿ ಐ ದರೋಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ. ಪೊಲೀಸರ ಒಂದು ಕಾರ್ಯಾಚರಣೆ ಹೇಗಿತ್ತು, ಜೊತೆಗೆ ಆ ಆ ದರೋಡೆಕೋರರು ಅವತ್ತು ಯಾವ ರೀತಿ ಸ್ಕೆಚ್ ಹಾಕಿದ್ರು, ಇನ್ನೂ ಎಷ್ಟು ರಿಕವರಿ ಆಗಬೇಕಾಗಿದೆ, ಈಗ ಎಷ್ಟು ಕ್ಷಿಪ್ರವಾಗಿ ಈ ಕಾರ್ಯಾಚರಣೆ ಆಯಿತು ಅಂತ ಹೇಳಿ.
ಪ್ರಭು, ವಿಜಯಪುರದ ಎಸ್ ಬಿ ಐ ಬ್ಯಾಂಕ್ ಏನು ದರೋಡೆ ಪ್ರಕರಣ ಸಂಬಂಧಪಟ್ಟಂತೆ ಈಗ ವಿಜಯಪುರ ಪೊಲೀಸರಿಗೆ ಮೊದಲ ಹಂತದ ಒಂದಿಷ್ಟು ಯಶಸ್ಸು ಸಿಕ್ಕಿದೆ ಅಂತ ಹೇಳ್ಬೋದು. ಯಾಕಂದರೆ ದರೋಡೆ ಆದ ಒಂದೂವರೆ ಗಂಟೆಯಲ್ಲೇ ಮಹಾರಾಷ್ಟ್ರದ ಸೊಲ್ಲಾಪುರದ ಹುಲ್ಜಯಂತಿ ಗ್ರಾಮದಲ್ಲಿ ವಾಹನ ಒಂದು ಆಕ್ಸಿಡೆಂಟ್ ಆಕ್ಸಿಡೆಂಟ್ ಆಗುತ್ತೆ. ಆ ಆಕ್ಸಿಡೆಂಟ್ ಆದಂಥ ವಾಹನ ದರೋಡೆಕಾರರೇ ಒಂದು ಆ ಒಂದು ಬ್ಯಾಂಕ್ನಲ್ಲಿ ದರೋಡೆ ಮಾಡಿದಂಥ ಇಪ್ಪತ್ತೊಂದು ಕೋಟಿ ಮೌಲ್ಯದ ವಸ್ತುವನ್ನು ತೆಗೆದುಕೊಂಡು ಪರಾರಿ ಆಗ್ತಿರ್ತಾರೆ. ಆ ಒಂದು ವಾಹನ ಆಕ್ಸಿಡೆಂಟ್ ಆದ ಬಳಿಕ ಆ ಒಂದು ವಾಹನದಲ್ಲಿ ಒಂದಿಷ್ಟು ನಗದು ಮತ್ತು ಒಂದಿಷ್ಟು ಚಿನ್ನಾಭರಣದ ಪ್ಯಾಕೆಟ್ಗಳು ಸಿಗುತ್ತೆ. ಆರೋಪಿಗಳು ಅಲ್ಲಿ ಗ್ರಾಮಸ್ಥರಿಗೆ ಮತ್ತು ಅಲ್ಲಿ ಜನರಿಗೆ ಹೆದರಲ್ಲಿಂದ ಪರಾರಿಯಾಗಿರ್ತಕ್ಕಂಥದ್ದು. ಅದಾದ ಬಳಿಕ ಏನು ವಿಜಯಪುರ ಪೊಲೀಸರು ಮತ್ತು ಸೊಲ್ಲಾಪುರ ಪೊಲೀಸರು, ಅಂದರೆ ಕರ್ನಾಟಕ ಮಹಾರಾಷ್ಟ್ರ ಪೊಲೀಸರು ಜಂಟಿಯಾಗಿ ಇಡೀ ಗ್ರಾಮವನ್ನು ಒಂದು ಸರ್ಚ್ ಆಪರೇಷನ್ ನಡೆಸ್ತಾರೆ. ಅಲ್ಲಲ್ಲಿ ಚೆಕ್ ಪೋಸ್ಟ್ಗಳನ್ನು ಹಾಕಿ, ನಾಕಾಬಂದಿಗಳನ್ನು ಹಾಕಿ ಟೈಟನ್ನು ಟೈಟಾಗಿ ಒಂದು ಪರಿಶೀಲನೆ ಮಾಡುವಂಥ ಕೆಲಸವನ್ನು ಮಾಡಲಾಗುತ್ತೆ. ಅದಾದ ಬಳಿಕ ಇವತ್ತು ಏನಂದರೆ ಹುಲ್ಜಯಂತಿ ಗ್ರಾಮದ ಪಾಳು ಬಿದ್ದ ಮನೆಯಲ್ಲಿ ಒಂದು ಮನೆಯ ಮೇಲ್ಛಾವಣಿಯಲ್ಲಿ ಒಂದು ಬ್ಯಾಗನ್ನು ಸಿಕ್ಕಿರ್ತಕ್ಕಂಥದ್ದು. ಆ ಬ್ಯಾಗ್ನಲ್ಲಿ ಪ್ರಮುಖವಾಗಿ ಏನು ನಗದು ಮತ್ತು ಚಿನ್ನಾಭರಣ ಸಿಕ್ಕಿದೆ ಪ್ರಭು. ಪ್ರಮುಖವಾಗಿ ಇಲ್ಲಿ ಹೇಳ್ಬೇಕು ನಲವತ್ತೊಂದು ಲಕ್ಷ ರೂಪಾಯಿ ನಗದು ಹಣ ಸಿಕ್ಕಿರ್ತಕ್ಕಂಥದ್ದು. ಜೊತೆಗೆ ಆರು ಕೋಟಿಗೆ ಏನು ಪ್ರಮುಖವಾಗಿ ಆರು ಕೆ ಜಿಗಿಂತ ಅಧಿಕ ಮೌಲ್ಯದ ಒಂದು ಚಿನ್ನಾಭರಣ ಕೂಡ ಪತ್ತೆಯಾಗಿದೆ. ಒಟ್ಟು ಇಪ್ಪತ್ತು ಕೆ ಜಿ ಚಿನ್ನಾಭರಣ ಕಳ್ಳತನ ಆಗಿತ್ತು. ಒಂದು ಕೋಟಿ ಐದು ಲಕ್ಷ ರೂಪಾಯಿ ಮೊತ್ತದ ಒಂದು ಹಣ ಕಳ್ಳತನ ಆಗಿತ್ತು. ಅದರಲ್ಲಿ ಈಗ ನಲವತ್ನಾಲ್ಕು ಲ ಈ ನಲವತ್ತೊಂದು ಲಕ್ಷ ರೂಪಾಯಿ ಹಣ ಈಗ ಪತ್ತೆಯಾಗಿರ್ತಕ್ಕಂಥದ್ದು. ಜೊತೆಗೆ ಇನ್ನು ಉಳಿದಂಥ ಏನು ಚಿನ್ನಾಭರಣ ಇದೆ ಅದನ್ನು ಪತ್ತೆ ಮಾಡುವಂಥ ಕೆಲಸವನ್ನು ಮಾಡಬೇಕಾಗಿದೆ. ಆದರೆ ಈವರೆಗೂ ಕೂಡ ಆರೋಪಿಗಳು ಸಿಕ್ಕಿಲ್ಲ. ಆದರೆ ಎಲ್ಲೇ ಒಂದು ಕಡೆ ಪೊಲೀಸ್ ಕಾರ್ಯಾಚರಣೆಯಿಂದ ಆರೋಪಿಗಳು ಏನು ಈಗ ತಲೆಮರೆಸಿಕೊಂಡಿದ್ದಾರೆ. ಜೊತೆಗೆ ಏನು ದರೋಡೆ ಮಾಡಿದಂಥ ಆರೋಪಿಗಳು ಮೂರು ಜನ ಒಂದು ಬ್ಯಾಂಕ್ನಲ್ಲಿದ್ದರು. ಜೊತೆಗೆ ಬ್ಯಾಂಕ್ ಹೊರಗಡೆ ಇನ್ನಿಬ್ಬರು ಇದ್ರು ಅನ್ನೋಂಥ ಮಾಹಿತಿ ಇರ್ತಕ್ಕಂಥದ್ದು. ಒಟ್ಟಿನಲ್ಲಿ ಈಗ ಆರೋಪಿಗಳ ಬಂಧನಕ್ಕೆ ಪೊಲೀಸರು ಕೂಡ ಒಂದು ಜಾಲವನ್ನು ಬೀಸಿದ್ದಾರೆ ಪ್ರಭು.
Thank you Sridhar ಮಾಹಿತಿಗಾಗಿ.